ಇದು ಖಂಡಿತ ಖಂಡಿತ ದರ್ಶನ್ ಬಂದ್ಬಿಟ್ಟು ನನ್ನ ಫ್ಯಾಮಿಲಿ ಇವರು ನನ್ನ ಬ್ರದರ್ ನನ್ನ ಫ್ಯಾಮಿಲಿ ಇವರು ಹಣ ತಮ್ಮದಿರ ಓಕೆ ಸೊ ದರ್ಶನ್ ಬೇರೆ ಅಲ್ಲ ನಾವು ಬೇರೆ ಎಲ್ಲ ಯಾಕೆಂದ್ರೆ ಎಲ್ಲದಕ್ಕಿಂತ ನಾನು ದರ್ಶನ್ ಒಂದು ಫಸ್ಟ್ ಸಿನಿಮಾ ಮಾಡಿದಾಗ ಕರಿಯಾ ಅದು ಓಕೆ ನಾನು ಒಂದ್ ಫ್ರೆಂಡ್ ಅದಕ್ಕಿಂತ ಮುಂಚೆ ನಮ್ಮ ಮೇಡಮ್ ಇದಾರಲ್ಲ ಫಾದರ್ ಹತ್ರ ಇದು ಮಾಡಿದ್ರು ಅವರಿಬ್ರು ತುಂಬಾ ಕ್ಲೋಸೆಸ್ಟ್ ಇದು ಏನೇ ಕಷ್ಟ ಸುಖ ಆಗಲಿ ಏನೇ ಆಗ್ಲಿ ಏನೇ ತೊಂದರೆ ಆಗಲಿ ಇವಳಗ್ ಅವ್ರ ತೊಂದರೆ ಆಗಲಿ ಅವ್ರ ತೊಂದರೆ ಆಗಲಿ ಇಬ್ರು ಅಷ್ಟು ಕ್ಲೋಸ್ ಫ್ಯಾಮಿಲಿ ಅಂಡ್ ಎಲ್ಲದ್ಕಿಂತ ಹೆಚ್ಚಾಗಿ ದರ್ಶನ್ ಸೇರ್ಬೇಕು ಸುಮಾರು ವರ್ಷದಿಂದ ಕೇಳ್ತಿದ್ರು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ ಗ್ಯಾರಂಟಿ ಮಾಡ್ತೀನಿ ಓಕೆ ಮಾಡೇ ಮಾಡ್ತೀವಿ ನೋ ಮಾಡೋ ಹಾಡು ಬಗ್ಗೆ ಏನೇ ಸಾರಿ ಇಲ್ಲ ಕೆ ನಡೀತಾ ಇದೆ ಇವಾಗ ಸೊ ಕೆ ನಡೀತಾ ಇದೆ ಸೊ ಆದ್ಮೇಲೆ ಕೆ ಡಿ ಎಲ್ಲ ಆಗಿ ಕೇಳಿಯಲ್ಲ ಆದ್ಮೇಲೆ ಖಂಡಿತವಲ್ಲ ಮಾಡ್ತಿದ್ರು ಅದೇನು ಏನಿಲ್ಲ ಏನಿಲ್ಲ ಎಲ್ಲ ಎಲ್ಲ ಸ್ನೇಹಿತರೆ ಎಲ್ಲರೂ ಸ್ನೇಹಿತರೆ ಎಲ್ಲ ಒಂದು ಕುಟುಂಬ ನಾನು ಅವಾಗಲೇ ಹೇಳ್ದಂಗೆ ಒಂದು ಕುಟುಂಬ ನಮ್ಮ ಚಿತ್ರರಂಗ ಒಂದು ಕುಟುಂಬ ಇವಾಗ ದರ್ಶನ್ ಅವರು ಆರಾಮಾಗಿ ಆರೋಗ್ಯವಾಗಿದ್ದರೆ ನಾನೇ ಕರಿತಾ ಇದ್ದೆ ಅವ್ರನ್ನ ಬಾಮಗನೆ ಇಲ್ಲ ಬಾ ಪ್ರತಾನ್ ನಾನೇ ಕರಿತಿದ್ದೆ ಪ್ರಸ್ತಾಹ ಗಳಿಸಿ ಮಾಡಿ ಅವ್ರನ್ನ ಕರಿತಿದ್ದೆ ನಾನು ತೊಂದರೆ ಏನಿರಲಿಲ್ಲ ಬಟ್ ಸ್ವಲ್ಪ ಎಲ್ತ್ ಸ್ವಲ್ಪ ಇದಿರೋದ್ರಿಂದ ಬೆನ್ನು ಇದಿರೋದ್ರಿಂದ ಏನು ಇದಾಗಲ್ಲ ನೆಕ್ಸ್ಟ್ ಕರಿತೀನಿ ಖಂಡಿತವಾಗ್ಲು ಯಾಕಂದ್ರೆ ಎಲ್ಲಾರು ಅಷ್ಟೇ ನನ್ನ ನಾನು ನಾನಾಗ್ಲಿ ಮೇಡಮ್ ಆಗ್ಲಿ ಎಲ್ಲರಿಗೂ ಎಲ್ಲಾ ಎಲ್ಲ ಎಲ್ಲ ವಿಷಯದಲ್ಲೂ ಸಪೋರ್ಟ್ ಮಾಡ್ತಾರೆ ಎಲ್ಲಾರು ಏನು ತೊಂದರೆ ಏನಿಲ್ಲ ತಪ್ಪೇನಿಲ್ಲ ಓಕೆ ಎಲ್ಲ ಕುಟುಂಬ ನಾನು ಆವಾಗ್ಲೇ ಹೇಳಿದೀನಿ ಎಲ್ಲ ನಮ್ಮದು ನಮ್ಮ ಕುಟುಂಬ ಓಕೆ ಥ್ಯಾಂಕ್ ಯು